ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಕ್ಯಾಪ್ಸಿಕಮ್ನಿಂದ ಒಂದು ಅದ್ಭುತವಾದಂಥ ರೆಸಿಪಿನ ನಾನು ತೋರಿಸ್ಕೊಡ್ತೀನಿ. ಎಲ್ಲರೂ ಕ್ಯಾಪ್ಸಿಕಮ್ನ ಹೋಳ್ಬಿಟ್ಟು ಮಾಡ್ತಾರೆ, ಇನ್ನೊಂದು ರೀತಿಯಲ್ಲಿ ಅಂದರೆ ತುಂಬಿ ಮಾಡ್ತಾರೆ. ತುಂಬಿ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಸ್ತಾರೆ. ಆಗ ಮಾಡೋ ಬದಲು ನಾನು ಹೇಳೋ ರೀತಿಯಲ್ಲಿ ಮಾಡಿದರೆ ಸಖತ್ತು ಟೇಸ್ಟ್ ಆಗಿರುತ್ತೆ, ರುಚಿ ಮಾತ್ರ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಅದಕ್ಕೆ ಏನೇನು ಬೇಕಂದರೆ ಈ ಮೊದಲಿಗೆ ಇದು ಡೊಣ್ ಮೆಣ್ಸಿನ್ಕಾಯಿ ಅಂತೀವಿ, ಕೆಲವೊಂದು ಕಡೆ ಕ್ಯಾಪ್ಸಿಕಮ್ ಅಂತಾರೆ, ಜಂಗ್ ಮೆಣ್ಸಿನ್ಕಾಯಿ ಅಂತಾರೆ, ಡೊಣ್ ಮೆಣ್ಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತಾರೆ, ನಾವು ಡೊಣ್ ಮೆಣ್ಸಿನ್ಕಾಯಿ ಅಂತೀವಿ. ಇವನ್ನ ಏನು ಮಾಡಬೇಕು, ಈಗ ತುಂಬ ಬದ್ನೆಕಾಯಿ ಹೇಗೆ ನಾವು ಹೋಳ್ಕೊಳ್ತೀವಿ, ಹಿಂಗೆ ಅಡ್ಡ ಹಿಂಗೊಂದು ಹಿಂಗೊಂದು ಹೋಳ್ಕೋಬೇಕು. ಹೋಳ್ಕೊಂಡ್ಬಿಟ್ಟು ಹುರ್ಕೋಬೇಕು, ಇವನ್ನ ಮೆತ್ತಗೆ ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ತುಂಬಿ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ಇದು ಪೌಡ್ರು ಏನೈತಿ ನಾನು ರೆಡಿ ಮಾಡ್ಕೊಂಡೀನಿ ಆಲ್ರೆಡಿ. ಇದಕ್ಕೆ ಏನೇನು ಹಾಕ್ಕೊಂಡೀನಿ ಅಂದ್ರೆ ಶೇಂಗಾ ಹುರ್ಕೊಂಡೀನಿ, ಆಮೇಲೆ ಎಳ್ಳು ಹುರ್ಕೊಂಡೀನಿ, ಆಮೇಲೆ ಕೊಬ್ಬರಿ ಕೊಬ್ಬರಿ ಹುರ್ಕೊಂಡೀನಿ. ಇಷ್ಟು ಹುರ್ಕೊಂಡು ತಗೊಂಬಿಟ್ಟು ನಾನು ತಗೊಂಡು ಇದಕ್ಕೆ ಮಿಕ್ಸಿಗೆ ಹಾಕೊಂಬಂದಾಗ ಹುರ್ಕೊಂಡಿದ್ದ ಶೇಂಗಾ, ಕೊಬ್ಬರಿ, ಎಳ್ಳು ಅದ್ರ ಜೊತೆಗೆ ಮತ್ತು ಒಂದು ಒಂದು ಸ್ಪೂನ್ ಆವಿಜ, ಒಂದು ಸ್ಪೂನು ಜೀರಿಗೆ, ಒಂದು ಐದು ಆರು ಎಸಳು ಬೆಳ್ಳುಳ್ಳಿ, ಒಂದಿಷ್ಟು ಕರಿಬೇವು, ಉಪ್ಪು, ಖಾರ, ಅರ್ಶಿಣ ಪುಡಿ ಇಷ್ಟನ್ನು ಹಾಕಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಪೌಡ್ರನ್ನ ನಾನು ಈಗ ತುಂಬಕ್ಕೆ ಯೂಸ್ ಮಾಡ್ತೀನಿ. ಈಗ ಮೊದಲಿಗೆ ಇದನ್ನು ಹೋಳ್ಬೇಕು, ಹೋಳಿ ಹುರ್ಕೊಂಡು ಬರೋಣ. ನೋಡಿರಿ, ಇದನ್ನು ಈ ರೀತಿಯಾಗಿ ಈ ರೀತಿ ತುಂಬ ಬದನೆಕಾಯಿಗೆ ಹೋಳೋ ರೀತಿಯಲ್ಲಿ ಹೋಳ್ಕೋಬೇಕು. ಸ್ವಲ್ಪ ಈ ರೀತಿ ಹೋಳ್ಕೋಬೇಕು ಎಲ್ಲವೂ. ದಯವಿಟ್ಟು ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೊಟ್ಟು ವಿಡಿಯೋನ ನೋಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಕೊಟ್ಟು ಪ್ರೋತ್ಸಾಹ ನೀಡಿ. ಪ್ರತಿಯೊಬ್ಬರು ಯೂಟ್ಯೂಬರಿಗೂ ಕೂಡ ಹೊಸದಾಗಿ ಚಾನಲ್ ಮಾಡ್ತಿರೋ ಎಲ್ರಿಗೂ ಸಬ್ಸ್ಕ್ರೈಬ್ ಕೊಟ್ಟು ನಿಮ್ಮ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೇ ಒಬ್ಬ ಯೂಟ್ಯೂಬರ್ ಆಗೋಕ್ಕೆ ಸಾಧ್ಯ ಆಗೋದು, ಇಲ್ಲಾಂದರೆ ಆಗಲ್ಲ. ಈ ಮೆಣಸಿನಕಾಯಿಗೆ ಸ್ವಲ್ಪ ಈರುಳ್ಳಿನೂ ಬೇಕು, ಹಾಗಾಗಿ ನಾನು ಉದ್ದಕ್ಕನಿಗೆ ಸಣ್ಣದಾಗಿ ಉದ್ದನೆಗೆ ಈರುಳ್ಳಿನ ಹೆಚ್ಕೊಳ್ತಾ ಇದ್ದೀನಿ.
ಈರುಳ್ಳಿನ ಈ ರೀತಿ ಮಾಡಿಬಿಟ್ಟು ಈ ರೀತಿ ಅಡ್ಡದಲ್ಲಿ ಸೀಳಬೇಕು. ಈ ರೀತಿ ಎರಡನ್ನು ಮಾಡಿ ಮತ್ತು ಇದನ್ನು ಈ ಥರ ಹೋಳ್ಬೇಕು. ಅಂದರೆ ಸಣ್ಣಗೆ ಉದ್ದಕ್ಕನೆ ಸಣ್ಣನೆಗೆ ಆಗ್ತಾವು. ಸ್ವಲ್ಪ ಭಾಳದಂಗೆ ಆಕ್ಕವು ಈರುಳ್ಳಿ, ಹಾಗಾಗಿ ಹಿಂಗೆ ಹೋಳ್ತಾ ಇದ್ದೀನಿ ನಾನು. ಇವನ್ನ ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕಿ ಹುರ್ಕೋಬೇಕು. ಹೆಂಗೆ ಹುರ್ಕೋಬೇಕಂದ್ರೆ ಅವು ಪೂರಾ ಮೆತ್ತಗಾಗಬೇಕು. ನೋಡ್ರಿ, ಈ ರೀತಿಯಾಗಿ ಮೆತ್ತಗೆ ಹುರ್ಕೋಬೇಕು. ಪೂರಾ ಮೆತ್ತಗಂದ್ರೆ ಮೆತ್ತಗಾಗ್ಯಾವು ಸುಡ್ತಾವು, ಸ್ವಲ್ಪ ಮೆತ್ತಗದಾವು. ಈ ರೀತಿ ಮೆತ್ತಗೆ ಹುರ್ಕೊಂಡು ಈಗ ನಾನು ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ತುಂಬೋಣ ಅಂತ ಇದಕ್ಕೆ. ಈಗ ನಾವು ಇದು ಪೌಡ್ರು ಏನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿವಲ್ಲ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ರೀತಿಯಾಗಿ ಕಲಿಸ್ಕೋಬೇಕು. ಅಂದ್ರೆ ತುಂಬಕ್ಕೆ ಸ್ವಲ್ಪ ಗಟ್ಟಿ ಆಗುತ್ತದು. ಎಣ್ಣೆ ಹಾಕಲಿಲ್ಲ ಅಂದ್ರೆ ಉದುರು ಉದುರು ಆಗುತ್ತೆ. ಆ ಮೆಣ್ಸಿನ್ಕಾಯಿ ಒಳಗೆ ತುಂಬಿದ್ರೆ ನಿಂದ್ರದಿಲ್ಲ ಅದು. ಅದಕ್ಕೋಸ್ಕರ ಈ ರೀತಿ ಮಾಡ್ಬೇಕು. ಅಷ್ಟೂ ಎಣ್ಣೆಯ ಕೂಡ್ಕೋಬೇಕದು, ಆ ರೀತಿಯಾಗಿ ಕಲಿಸ್ಕೋಬೇಕು. ಅಂದ್ರೆ ತುಂಬಕ್ಕೆ ಸುಲಭ ಆಗುತ್ತದ. ಪೌಡ್ರ್ ಪೌಡ್ರ್ ಇದ್ದರೆ ಎಲ್ಲ ಬಿಟ್ಕೊಂಡ್ಬಿಡ್ತೈತಿ, ಅದ್ರೊಳಗೆ ಮೆಣಸಿನ್ಕಾಯಿ ಒಳಗೆ ಕುಂದ್ರಂಗಿಲ್ಲ. ಈ ರೀತಿ ಆಗ್ಬೇಕಿದು. ಹಿಂಗಾತಂದ್ರೆ ಆ ಮೆಣಸಿನ್ಕಾಯಿ ಒಳಗೆ ತುಂಬಕ್ಕೆ ಕರೆಕ್ಟಾಗಿ ಕೂಡ್ತೈತಿ. ಇದು ಮೆಣಸಿನ್ಕಾಯಿನ ತೊಗೊಂಡು ಈ ರೀತಿ ಸಿ ಒಳ್ಳಿರ್ತೀವಲ್ಲ, ಅದನ್ನು ಇದರೊಳಗಡೆ ಬದ್ನೆಕಾಯಿ ಹೇಗೆ ತುಂಬ್ತೀವೋ ಆ ರೀತಿಯಾಗಿ ತುಂಬ್ಕೋಬೇಕು. ತುಂಬಿದ ಮೇಲೆ ಈ ರೀತಿ ಒತ್ತಿರಿ, ಪ್ರೆಸ್ ಮಾಡಿರಿ, ಅದು ಅದ್ರೊಳಗೆ ಕುಂದಿರ್ತೈತಿ. ಮೆಣಸಿನ್ಕಾಯಿ ಸುಡಕತ್ತಾವು, ಇನ್ನೂ ಆರಿಲ್ಲ. ಎಲ್ಲವೂ ಈ ರೀತಿಯಾಗಿ ತುಂಬಿಕೊಳ್ರಿ.
ಈಗ ಇದು ಬದ್ನೆಕಾಯಿ, ಇದು ಸೊ ದೊಣ್ಣೆ ಮೆಣಸಿನ್ಕಾಯಿನ ಈ ರೀತಿಯಾಗಿ ನಾವು ಎಲ್ಲಕ್ಕೂ ತುಂಬ್ಕೊಂಡಿದ್ದೀವಿ. ತುಂಬ್ಕೊಂಡ್ಮೇಲೆ ಕೈ ಈ ರೀತಿ ಪೌಡ್ರ್ ಆಗಿರುತ್ತಲ್ಲ, ಈ ಈರುಳ್ಳಿಗೆ ಈ ರೀತಿ ಹಚ್ಚಿಬಿಡಿ. ಅಂದ್ರೆ ಅದು ಪೌಡ್ರು ವೇಸ್ಟ್ ಆಗಂಗಿಲ್ಲ, ಇದಕ್ಕೆಲ್ಲ ಹತ್ಕೊಳ್ತೈತೆ ಅದು. ಕೈ ವಾಶ್ ಮಾಡ್ಕೊಳ್ಳೋ ಬದಲು ಈ ರೀತಿ ಮಾಡಿದ್ರೆ ಅದಕ್ಕೆ ಪೌಡ್ರು ಕುತ್ಕೊಳ್ಳುತ್ತೆ. ಯಾಕೆ ವೇಸ್ಟ್ ಮಾಡ್ಬೇಕ್ರಿ? ಈಗ ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಈಗ ಎಣ್ಣೆ ಕಾಯಬೇಕು. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ, ಆ ಜೀರಿಗೆ ಸಾಸಿವೆ ಚಟಪಟ ಅನ್ನೋದ್ಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು. ತುಂಬ ಬದ್ನೆಕಾಯಿ ಈ ಥರ ತುಂಬಿ ಏನಾದರೂ ಮಾಡೋದಿದ್ರೆ ಸ್ವಲ್ಪ ಅಡಾಲವಾದ ಪಾತ್ರೆ ಇಟ್ಕೊಳ್ರಿ, ಡಬ್ರಿಲೆಲ್ಲ ಮಾಡೋಕೆ ಹೋಗ್ಬೇಡಿ. ಕರಿಬೇವು ಹಾಕಿ ಈಗ ಈರುಳ್ಳಿ ಏನಿರುತ್ತೆ ಈರುಳ್ಳಿ ಹಾಕಬೇಕು. ಈಗ ಇದನ್ನು ಸ್ವಲ್ಪ ಕೆಂಪಾಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಹುರ್ಕೋಬೇಕು. ಆಲ್ರೆಡಿ ಇದಕ್ಕೆ ಪೌಡ್ರಿಗೆ ಉಪ್ಪು ಹಾಕ್ಕೊಂಡಿರ್ತೀವಿ ನಾವು, ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಸುಮ್ಮನೆ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲಿ ಅಂತೇಳಿ ಒಂದು ಸ್ವಲ್ಪ ಹಾಕ್ಕೋತೀವಿ. ಆಮೇಲೆ ಬೇಕಿದ್ರೆ ನೀವು ನೋಡ್ಕೊಂಡ್ಬಿಟ್ಟು ಮತ್ತೆ ಹಾಕ್ಕೋಬೋದು. ಉಳ್ಳಾಗಡ್ಡಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ರೀತಿ ಮಾಡಿದ್ರೆ ಜಲ್ದಿ ಮೆತ್ತಗನ ಆಗ್ತಾವು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಬೇಕು. ಇವು ಸ್ವಲ್ಪ ಬೇಸ್ ಎಣ್ಣೆಗ ಕೆಂಪಗಾಗಬೇಕು ನೋಡ್ರಿ, ಅಲ್ಲಿ ಮಟ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಹಿಂಗ. ಈಗ ಇಷ್ಟು ಕೆಂಪಾದ್ಮೇಲೆ ಇವು ತುಂಬಿ ಏನು ಇಟ್ಕೊಂಡಿರ್ತೀವಿ ಇದನ್ನು ಹಾಕೋತೀವಿ ನೋಡ್ರಿ. ಇದನ್ನ ಮೊದಲು ಕಲಸ್ಕೊಬೇಕು, ಆಮೇಲೆ ಪೌಡ್ರ್ ಹಾಕೊಳ್ಳೋಣ ಅಂತ. ಮೊದಲು ಇದನ್ನು ಅಷ್ಟು ಉಳ್ಳಾಗಡ್ಡಿದೆಲ್ಲ ಮಿಕ್ಸ್ ಆಗೋಂಗ ಕಲಸ್ಕೋಬೇಕು. ಇದ್ರ ಜೊತೆಗೆ ಇದನ್ನು ಇನ್ನೊಂದು ಸ್ವಲ್ಪ ಫ್ರೈ ಆಗುತ್ತೆ ಮೆಣಸಿನಕಾಯಿನೂ. ಮೊದಲಿಗೆ ಪೌಡ್ರ್ ಹಾಕೊಂಡ್ಬಿಟ್ರೆ ಅದು ಅಂಟುಕೊಳ್ಳುತ್ತೆ ಪಾತ್ರೆಗೆ. ಅದಕ್ಕೆ ಮೊದಲು ಇದನ್ನೆಲ್ಲ ಹಾಕ್ಕೊಂಡು ಕಲಸ್ಕೊಂಡು ಮ್ಯಾಲೆ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕಲಸ್ಕೊಂಡ್ಬಿಟ್ರೆ ಮುಗಿತೈತಿ. ಮೊದಲಿಗೆ ಪೌಡ್ರ್ ಹಾಕೊಂಡ್ಬಿಟ್ರೆ ಅದೆಲ್ಲ ಒತ್ತಿ ಬಿಡ್ತೈತಿ, ಎಲ್ಲ ಪಾತ್ರೆಗೆಲ್ಲ ಅಂಟ್ಕೊಂಡ್ಬಿಡ್ತೈತಿ. ಇದ ನೋಡ್ರಿ ಎಷ್ಟು ರಸ ರಸ ಬಿಟ್ಟಂಗೆ ಆಕ್ಕೈತಿ, ನೀರು ಹಾಕೋದು ಬೇಕಾಗಿಲ್ಲ.
ಒಂದು ಐದು ನಿಮಿಷ ಹಿಂಗೆ ಇರಲಿ. ಐದು ನಿಮಿಷ ಆದಮೇಲೆ ನೋಡೋಣ ಅಂತ. ಈಗ ಐದು ನಿಮಿಷ ಆಗೈತಿ, ಇದು ನೋಡೋಣ. ಎಲ್ಲವೂ ಬೇಸಿಗೆ ಮೆತ್ತಗಾಗ್ಯಾವ ಎಣ್ಣೆಯಾಗ. ನೋಡ್ರಿ, ಇಲ್ಲಿ ಎಣ್ಣೆ ಸ್ವಲ್ಪ ಹಾಕಿನಿ, ಆದರೆ ಎಷ್ಟು ರಸ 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 ಆಗೈತಿ ಇಲ್ಲಿ. ಈಗ ಇದಕ್ಕೆ ಪೌಡ್ರ್ ಹಾಕೊಳ್ಳಮ್ಮ. ಈಗ ಏನು ತುಂಬಿ ಉಳ್ದೈತಲ್ಲ, ಇದಿಷ್ಟು ಪೌಡ್ರ್ ಹಾಕೋತೀನಿ. ಬೇಕಂದ್ರೆ ಇನ್ನೊಂದು ಸ್ವಲ್ಪನೂ ಹಾಕೋಬೋದು. ನೀರು ಹಾಕಿರಾಗಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಹೆಚ್ಚು ಪೌಡ್ರ್ ಬೇಕು ಇದಕ್ಕೆ. ಇನ್ನೊಂದು ಸ್ವಲ್ಪ ಪೌಡ್ರ್ ಹಾಕೋತೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಮೇಲೆ ಕಲ್ಸ್ಕೊಡ್ರಿ, ಇಲ್ಲಾಂದ್ರೆ ಅವು ಮೆಣಸಿನ್ಕಾಯಿ ಹುಳಿರ್ತೀವಲ್ಲ ಸೀಳಿ ಬಿಡ್ತಾವು, ಮತ್ತು ಒಂದೊಂದು ಇದ್ದಿದ್ದು ಎರಡೆರಡು ಆಗಿಬಿಡ್ತಾವು. ಮೊದಲೇ ಮೆತ್ತಗಾಗ್ಬಿಟ್ಟಾವು ಎಣ್ಣೆಗೆಲ್ಲ. ಇದೇ ರೀತಿ ಬದ್ನಿಕಾಯಿನೂ ಎಣ್ಣೆಲಿ ಕರ್ಕೊಂಡು ಅದನ್ನು ಮಾಡ್ಬೋದು. ಇವು ಹುರ್ಕೊಂಡಿವಿ, ಆದ್ರೆ ಅದು ಎಣ್ಣೆಯಲ್ಲಿ ಬದ್ನಿಕಾಯಿನ ಈ ರೀತಿ ಹೋಳ್ಬಿಟ್ಟು ಎಣ್ಣೆಯಲ್ಲಿ ಕರ್ಕೊಂಡು ಆರಿದ ಮೇಲೆ ತುಂಬಿ ಅದನ್ನು ಇದೇ ರೀತಿ ಮಾಡ್ಬೇಕು ನೋಡ್ರಿ. ಸೇಮ್ ಇದೇ ಪ್ರೊಸೀಜರ್ ಅದಕ್ಕೂ. ನೋಡ್ರಿ, ಇಷ್ಟಾದ್ರೆ ಆತಿದು. ನೋಡಿದ್ರಲ್ಲ, ಇದು ರೊಟ್ಟಿ ಜೊತೆಗೆ ತುಂಬಾ, ಈ ಗ್ಯಾಸ್ ಆಫ್ ಮಾಡ್ತೀನಿ. ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಾಗುತ್ತೆ. ತೋರಿಸ್ತೀನಿ ನಿಮ್ಗೆ. ಬಿಸಿ ಬಿಸಿ ರೊಟ್ಟಿ ಇದ್ನಂದ್ರೆ ಎಷ್ಟು ರುಚಿ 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 ರುಚಿಯಾಗಿ ಆಗುತ್ತೆ ಇದು. ಬೇಡ, ಒಂದು ರೊಟ್ಟಿ ಉಣ್ಣೋರು ಎರಡು ರೊಟ್ಟಿ ಉಣ್ತಾರೆ, ಎರಡು ಉಣ್ಣೋರು ನಾಲ್ಕು ಉಣ್ತಾರೆ ನೋಡ್ರಿ, ಅಷ್ಟು ರುಚಿಯಾಗೈತಿ ಇದು ಪಲ್ಯ. ದಯವಿಟ್ಟು ಈ ರೀತಿ ಮಾಡಿಲ್ಲ ಅಂದ್ರೆ ಒಂದು ಸರ್ತಿ ಮಾಡಿ ನೋಡಿರಿ. ರುಚಿ ಅನಿಸಿದ್ರೆ ಕಮೆಂಟ್ ಒಳಗೆ ಲೈಕ್ ಅಂತ ಕಮೆಂಟ್ ಕೊಡಿರಿ. ಮತ್ತು ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ ನಾನು. ಅಲ್ಲಿವರೆಗೂ ನಮಸ್ಕಾರ.